ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಏನೆಲ್ಲ ಇದೆ, ಎಲ್ಲೆಲ್ಲ ಹೋಗಿದ್ವಿ, ಏನೆಲ್ಲ ಕ್ಲೀನ್ ಆಗಿದೆ ಅಂತ ನಾನು ತೋರಿಸ್ತೀನಿ. ಇನ್ನೂ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ಬೆಲ್ ಐಕಾನ್ ಮಾಡೋದ್ರಿಂದ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತು ಮಾರ್ನಿಂಗು ತೇಜನ ಸ್ಕೂಲಿಗೆ ಕಳಿಸಿ, ಸೊ ನಾವು ಅವರೆಕಾಯಿ ತಂದಿದ್ರು ನಮ್ಮ ಯಜಮಾನರು ಮಾಗಡಿಯಿಂದ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಅವರೆಕಾಯಿ ಯಾವುದ್ರಲ್ಲೂ ಒಂದು ಹುಳುಕ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಅದೆಲ್ಲ ಬಿಡಿಸಿ ಆಮೇಲೆ ಪಾಟ್ ಕೆಳಗಡೆ ಎಲ್ಲ ಮಣ್ಣಾಗಿರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮತ್ತೆ ನೀರೆಲ್ಲ ಹಾಕಿ, ಇದು ಶಾಮಂತಿಗೆ ಗಿಡ ಸ್ವಲ್ಪ ಬೇರು ಬಿಟ್ಟಿತ್ತು. ಸೊ ಅದನ್ನು ಒಂದು ಎರಡು ಪಾಟ್ಗೆ ಆ ಬೇರನ್ನ ತೆಗೆದು ಹಾಕಿದೆ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾಟೆಲ್ಲ ತೆಗೆದು ನೀಟಾಗೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸಿ, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಸೊ ದೇವಸ್ಥಾನಕ್ಕೆ ಹೊರಟ್ವಿ. ತುಂಬ ಚೆನ್ನಾಗಿದೆ. ಇದು ಸೋಂಪುರ ಹತ್ರ ಇರೋ ಶಿವನ್ ಟೆಂಪಲ್ಲು. ಇಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಜಾತ್ರೆ ಅಂದರೆ ಕಡಲೆಕಾಯಿ ಪರಿಷೆ ಥರ ಮಾಡ್ತಾರೆ. ಸೊ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ನಾವು ಬಸವನಗುಡಿಲಿ ಏನು ನೋಡ್ತೀವೋ ಅದು ಇಲ್ಲೂ ಸಹ ಆವತ್ತಿನ ದಿನವೇ ಇಲ್ಲೂ ಮಾಡ್ತಾರೆ. ನಮಗೆ ಗೊತ್ತಿರಲಿಲ್ಲ. ಸೊ ಹಾಗೆ ಈ ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಸೊ ಹೊರಟ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ ದೇವಸ್ಥಾನ, ಮತ್ತು ಪೀಸ್ಫುಲ್ ಆಗಿದೆ. ಯಾವುದು ಗದ್ದಲ ಗಲಾಟೆ ಏನೂ ಇಲ್ಲ, ಅಷ್ಟು ಚೆನ್ನಾಗಿದೆ. ನಾವು ಸುತ್ತ ಹಾಗೆ ಒಂದು ದೇವರು ಪ್ರದಕ್ಷಿಣೆ ಹಾಕ್ಕೊಂಡು ಸೊ ಬಂದ್ವಿ. ಅಲ್ಲಿ ನನಗೆ ಕೃಷ್ಣ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಕೃಷ್ಣ ಅಂದರೆ ನಂಗೆ ತುಂಬಾ ಇಷ್ಟ, ಹಾಗಾಗಿ ಸೊ ಹಾಗೆ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪೇರ್ ಮಾಡಬೇಕಿತ್ತು. ಹಾಗೆ ಅವರೆಕಾಯಿ ಸ್ವಲ್ಪ ತಗೊಂಡು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ ಅವರೆಕಾಯಿ ಹುಳಿ ಮಾಡಿದ್ದೆ. ಇನ್ನು ಸ್ವಲ್ಪನ ಹಿತ್ಕಿದ ಬೆಳಗ್ಗೆ ನೆನೆಸಿಟ್ಟಿದ್ದೀನಿ ನಾಳೆಗೆ. ಸೊ ತೇಜುನು ಸಹ ಸ್ಕೂಲಿಂದ ಮನೆಗೆ ಬಂದ. ಸೊ ಅವನಿಗೆ ನಾಳೆ ಯು ಟಿ ಇದೆ. ಸೊ ಹಾಗಾಗಿ ಓದ್ಕೊತಾ ಇದ್ದ. ನಾನು ಪಾಟಿಗೆ ಹಾಕಿದ ಉದ್ದೇಶ ಏನು ಅಂದರೆ, ಅದ್ರದ್ದು ಬೇರು ಒಂದೊಂದನ್ನೇ ತೆಗ್ದು ಈ ಥರ ಸಪ್ರೇಟ್ ಮಾಡಿದ್ರೆ ಸೊ ಈ ಕಲರ್ flower ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಸಪ್ರೇಟ್ ಬ್ರಾಂಚಸ್ ಹಾಕಿ ಮಾಡಿದೆ. ಈ ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ.